ಯಾವಾಗ ಹೇಳ್ರಪ್ಪ? ಈಗ ಮೀಸಿ ಬರಾಗ ಮೈಯಾಗ ತಾಕತ್ತಿದ್ದಾಗ ಮಾಡ್ಕೋತ ಅಡ್ಡಾಡ್ತಿರ್ತಾನ ಗಬ್ರು. ಅವಾಗ ಏನಾರ ಅಂದ್ರೆ ಉಳ್ದಾರ. ಮತ್ತೆ ಯಾವಾಗ ಅಂದ್ರೆ ಎಲ್ಲ ಶಕ್ತಿ ಹೋಗಿಂದ, ಪ್ರಜ್ಞೆ ಶಕ್ತಿ ಹೋಗಿಂದ ಯಾರ ಬೈದ್ರು ಏನಂತ ಅವಾಗ ದೇವ್ರೇ ನೋಡ್ಕೊಳ್ಳಿ ಅವಾಗ. ಮೊದಲು ಅನ್ಬೇಕು ಗಬ್ರು, ಅಶಕ್ತಃ ಭವೇತ್ ಸಾಧು. ಈಗ ಸಾಧು ಆಗ್ಯಾನ, ನಾವೆಲ್ಲ ದೇವ್ರ ಮೇಲೆ ಹಾಕಿವ್ರಿಪ್ಪ, ಅವನೇ ನೋಡ್ಕೊಳ್ಳಿ ಅವನ. ಯಾಕ ಏನಾರ ಅಂದ್ರೆ ಉಳಿಸಾಡ್ ಓದಿತಾರ, ಮೇಯಾಗ ತಾಕತ್ತಿಲ್ಲ. ಈಗ ಹೆಂಗ್ ಸಾಧು ಆಗ್ಯಾನ? ಅದಕ್ಕೆ ನಮ್ಮ ಶಾಸ್ತ್ರದಲ್ಲಿ ಹೇಳಿದ್ರು, ಅಶಕ್ತನಾದವ ಸಾಧು ಆಗೋದಲ್ಲ, ಭೋಗಿಸುವ ಶಕ್ತಿ ತನಗಿದ್ದೊಡಂತವೆಲ್ಲವನ್ನು ತೃಣವೆಂದು ತಿಳಿದು ಅಂತ. ಯಾವಾಗ? 25 ವರ್ಷ ಇರ್ಬೇಕು, ಇವೆಲ್ಲ ಎದುರಿನಲ್ಲಿರ್ಬೇಕು, ಮನವಾರೆ ಮುಂದೆ ತೀವಿರಿ, ಯಾವ ತೊಂದರೆ ಇರಬಾರ್ದು. ಮತ್ತು ಅವು ತಗೊಳಕ್ ಹೋದ್ರೆ ಮಂದ ಹೊಡಿದು ಬಡಿದು, ಕಳವು ಮಾಡ್ಲಕ್ ಹೋದ್ರೆ ದನಕ್ಕೆ ಹೊಡೆದಂಗೆ ಹೊಡಿದಲ್ಲ, ಅವುಗಳನ್ನು ಅನುಭವಿಸುವ ಶಕ್ತಿನೂ ಇರಬೇಕು, ಅವು ಅವನ ಅಧೀನದಲ್ಲಿರಬೇಕು. ಅಂಥದ್ರೊಳಗೆ ಬಿಟ್ಟು ಬಂದಾರ ನಿಜಗುಂಡ್ರು, ಇರ್ಲಾರ್ದಕ್ಕಲ್ಲ. ಇವು ಶಕ್ತಿ ತನಗಿದ್ದೊಡೆ. ಅದಕ್ಕೇನಂದ್ರ ಅವರು, ಭೋಗಿಸುವ ಶಕ್ತಿ ತನಗಿದ್ದೊಡಂತವೆಲ್ಲವನ್ನು ತೃಣವೆಂದು ತಿಳಿದು ರಾಜ್ಯ ಬಿಟ್ಟು ಹೊರಗೆ ಬರ್ಬೇಕಲ್ರಿ. ಈಗ ನಿಮಗೊಂದು ತಾಸಾದ್ರೆ ಮನೆಗೆ ಬಂದು ಎದುರಿಗೆ ನಿಂತಂಗ ಆಗ್ತದ, ಮತ್ತು ಅವು ಸೋರಿಸ್ಕೊತ್ ಬಂದು ಅವು ಮುಂದೆ ನಿಂತಂಗ ಆಕ್ಕವ. ಒಂದೇ ತಾಸು ಲೇಟ್ ಆದ್ರ, ಒಂದು ತಾಸು ಲೇಟ್ ಅಲ್ಲ ಪೋಯಪ್ಪ. ಅಣ್ಣ ಬಸವಣ್ಣವ್ರು ಬರೆದ್ರು, ಹಾಗದ ಕೆರಹ ತಂದು ದೇಗುಲದ ಹೊರಗೆ ಕಳೆದು ದೇವರಿಗೆ ನಮಿಸುವಾಗ ನೋಡ್ರಿ, ಕೆರಹಿನ ಧ್ಯಾನವಲ್ಲದೆ ದೇವರ ಧ್ಯಾನವಲ್ಲ. ಧನವ ಗಳಿಸಬಾರದು, ಗಳಿಸಿದರೆ ಇರಿಸಬಾರದು, ಇರಿಸಿದರೆ ಭವಕ್ಕೆ ಬಪ್ಪುದು ತಪ್ಪದು ಕೂಡಲ ಸಂಘ. ಎಲ್ಲಿ ರಾಜ್ಯ ಬಿಡ್ತೀವಿ, ಎಲ್ಲಿ ಏನು ಬಿಡ್ತೀವಿ ಅಂದೋಡು ಸುಲಭ ಅಲ್ಲ. ಮಾಯ್ಕಿಟ್ರೆ ನಾನು ಹೇಳ್ತೀನಿ, ನೀನು ಹೇಳ್ತಿ, ಎದಕ್ಕೆ ಸುಮ್ಮನೆ? ನಿಮ್ಗೆ ಯಾರಿಗಾರ ಕೆಳಗೆ ಕೂತು ಕೊಡಲ್ಲ ನೋಡಿ ನನಗೆ ಹತ್ತಿರ್ಬೇಕು, ನೀವು ಏನು ಮಾಡೋರು ಹೇಳಿ. ಏನಂದ್ರ ಅವರು? ಅದಕ್ಕೆ ಗುಡಿಗೆ ಬರುವಾಗ, ಮಠಕ್ಕೆ ಬರುವಾಗ ಒಳ್ಳೆ ಬಟ್ಟೆ ಹಾಕೊಂಡು ಬರಬಾರ್ದು, ಕಾಲಾಗ ಚಪ್ಪಲ್ ಹಾಕೊಂಡು ಬರಬಾರ್ದು. ನಿಮ್ಗೆ ಹೇಳ್ತೇನೆ, ನಾರು ಬಟ್ಟೆ, ಮಡಿ ಬಟ್ಟೆ ಹಾಕೊಂಡು ಬರ್ಬೇಕು, ಬರಿಗಾಲೇ ಬರ್ಬೇಕು. ನಿಮ್ಗೆ ಹೇಳ್ತೇನೆ, ಇರ್ಲಿಲ್ಲ ಅಂದ್ರೆ ಎಲ್ಲ ಎದ್ವತ್ತೆದ್ದೋ ಮಾಡ್ತದೆ ನಿಮಗೆ. ಯಾಕಂದ್ರೆ ನೋಡ್ರಿ, ನೀವು ನಮ್ಮ ಮಠಕ್ಕೆ ಬಂದಿರ್ತಾರ, ಅಗದಿ ಫಸ್ಟ್ ಕ್ಲಾಸ್ ಡ್ರೆಸ್ ಮಾಡ್ಕೊಂಡು ಇನ್ಸರ್ಟ್ ಮಾಡ್ಕೊಂಡು ಬಂದಿರ್ತಾರ. ಬಂದ ನಮಸ್ಕಾರ ಸ್ವಾಮೀಜಿ ಅಂತ ಹಿಂಗೆ ಚಪ್ಪಲ್ ಬಿಡಂಗೆ ಮಾಡ್ತಿರ್ತಾರ. ನಾವು ನಮಸ್ಕಾರ ಮಾಡ್ತಾರ, ಎರಡು ಚಪ್ಪಲ್ ಬಿಟ್ಟು ನಿಂದ್ರನ, ಆರಾಮದಿರಿ ಸ್ವಾಮೀಜಿ? ಹ್ಞೂ ಆರಾಮದೀವಪ್ಪ. ಅವ್ನು ಗೊತ್ತಾದಂಗೆ ಚಪ್ಪಲ್ ಸೇರಿಸ್ಕೊಂಡು ನಾವು ನಿಂದ್ರು. ಯಾಕೆ ಅವ ನಮಸ್ಕಾರ ಮಾಡಿದ್ರೆ ಇಸ್ತ್ರಿ ಮುರಿತದ, ಟಾರ್ಚ್ ಮಾಡ್ಕೊಂಡ್ ಬಂದಾನ, ಐರನ್ ಮಾಡ್ಕೊಂಡ್ ಬಂದಾನ, ಮಣ್ಣು ಹತ್ತದ. ಅವ ಎದ್ ನಿಂತು ಸೆಲ್ಯೂಟ್ ಹೊಡೆ ಇಂಗ್ಲೀಷ್ ನಮಸ್ಕಾರ. ಮತ್ತೆ ಚಪ್ಪಲ್ ಹಾಕೊಂಡು ಬಂದ್ರ. ಅದಕ್ಕೆ ಬಸವಣ್ಣವ್ರು ಹೇಳಿದ್ರು, ಭಾರಿ ಡೇಂಜರ್ ಅದತ್ತ ಮನಸ್ಸು. ಏನಂತ ಕೇಳಿದ್ರೆ, ಗುಡಿಗೆ ಬರುತ್ತಾನ ಸುಮ್ಮನೆ ಇರ್ತದ, ಚಪ್ಪಲ್ ಬಿಡುತ್ತಾನ ಸುಮ್ಮನೆ ಇರ್ತದ, ಒಳಗೆ ಮಂದಿರದೊಳಗೆ ಬರುವವರೆಗೂ ಸುಮ್ಮನೆ ಇರ್ತದ, ಅಲ್ಲಿ ಮೂರ್ತಿ ಲಿಂಗ ಸುತ್ತರಿವರೆಗೂ ಸುಮ್ಮನೆ ಇರ್ತದ. ನೀ ತಲಿ ತಗ್ಗಿಸಿ ಲಿಂಗಕ್ಕೆ ನಮಸ್ಕಾರ ಮಾಡಾಕ ಹಣಿ ಹಚ್ಚಕ್ ಹೋದೆ ಅಂದ್ರೆ ಅಂತದತ್ತ, ಚಪ್ಪಲ್ ಬಿಟ್ಟು ಬಂದಿ ಅಲ್ಲಿ ನೆನಪೈತಿ ನಿನಗೆ.
ಅವಾಗ ಯಾ ಈಕೆ ಅಂತಾಳೆ, ಅವ ಹೌದೇವ ಚಪ್ಪಲ್ ಬಿಟ್ಟೆ, ನಿನ್ನೆ ತಿಂದಿನೇವ ಚಪ್ಪಲ್ ಬಿಟ್ಟೆ, ಚಪ್ಪಲ್ ಬಿಟ್ಟೆ, ಚಪ್ಪಲ್. ನಿನ್ನ ನಮಸ್ಕಾರ ಚಪ್ಪಲಕ್ಕೋ ಲಿಂಗಕ್ಕೋ ಎದಕ್ಕೆ? ಮತ್ತೆ ಬಿಡೋರು ಇವರೆಲ್ಲ. ಮತ್ತ ಅದು ನಮಸ್ಕಾರ ಮಾಡೋದ್ರಾಗೆ ಅವಂಗೆ ಕೇಳ್ಕೊಳ್ಳೋದು, ನೋಡಪ್ಪೋ ಲಿಂಗಪ್ಪ, ನೋಡಪ್ಪೋ ಸಿದ್ಧಾರೂಢ, ನೋಡಪ್ಪೋ ನಿಜಗುಣ, ನಾವು ಹೋಗುತ್ತ ನಾವು ಯಾರೋ ಅಮ್ಮ ಕಾಯ್ಬೇಕ್ರಿ. ಅಲ್ರಿ, 125 ರೂಪಾಯಿದ ಪ್ಯಾರಾಗನ ಚಪ್ಪಲ ನಿಮಗೆ ದೇವರ ದರ್ಶನ ಮಾಡಿಕೊಡ್ಲಿಲ್ಲ. ನಿಮ್ಮ ಜೀವನದ ತುಂಬೆಲ್ಲ ಗಳಿಸಿದಂಥ ಮೋಹದ ವಸ್ತುಗಳು ನಿಮ್ಮನ್ನ ಪರಮಾತ್ಮನ ಕಡೆಗೆ ಹೆಂಗೆ ಬಿಡ್ತಾವ? ಎಷ್ಟು ಅದ್ಭುತ ಅದು. ಅದಕ್ಕೆ ಅಂದ್ರೆ ಅವರು ಭೋಗಿಸುವ ಶಕ್ತಿ ತನಗಿದ್ದೊಡ ಅಂಥವೆಲ್ಲವನ್ನು ಉಳಿದು ಬಾಹ್ಯ ಬರಬೇಕಾಗಿತ್ತು ಹೊರಗ ಅಂತಂದ್ರೆ ಅಷ್ಟು ಸಾಮಾನ್ಯ ಅಲ್ಲ. ಅದು ಗುರುವಿಗೆ ಗೊತ್ತಿತ್ತು. ಅದಕ್ಕೆ ಬಂದು ನಿಜಗುಣರಿಗೆ ಅವರ ಪ್ರೋತ್ಸಾಹ ನೀಡಿ ಆ ರಾಜ್ಯದಿಂದ ಹೊರಗೆ ಮಾಡಿದಾಗ ಇವತ್ತು ನೋಡ್ರಿ, ಕೈವಲ್ಯ ಪದ್ಧತಿ, ಪರಮಾನುಭವ ಬೋಧೆ, ಪರಮಾರ್ಥ ಗೀತೆ, ಅನುಭವ ಸಾರ, ವಿವೇಕ ಚಿಂತಾಮಣಿ, ಪರಮಾರ್ಥ ಪ್ರಕಾಶಿಕೆ, 5 ಜ್ಞಾನಗಳು, 5 ಗ್ರಂಥಗಳು ಇನ್ನೂ ಎಲ್ಲೆಲ್ಲೋ ಬರೆದಂತಕ್ಕವದವಳು ಕೈಗೆ ಸಿಗಲಿಲ್ಲ. ಎಂಥ ಪುಣ್ಯಾತ್ಮರು ಇವತ್ತು ಕನ್ನಡದಲ್ಲಿ ಇದ್ದವರು, ಕನ್ನಡ ನಾಡಿನವರು, ಸಂಸ್ಕೃತ ಅರಿಯದೇ ಇದ್ದವರು, ನೀವು ಯಾರೂ ಮುಕ್ತರಾಗ್ತಿದ್ದಿಲ್ಲ, ಶ್ರೀಮನ್ ನಿಜಗುಣರ ಅವತಾರ ಆಗಿದ್ದಿಲ್ಲ ಅಂತಂದ್ರೆ. ಇನ್ನೊಂದು ಮಾತು ನೆನಪಿನಾಗಿಟ್ಟುಕೊಳ್ರಿ ನೀವು, ಅವರು ಅವತರಿಸಿ ಅದನ್ನು ಬರೆದಿಟ್ರು, ಮುಂದ ನಿಜಗುಣರ ಸಾಹಿತ್ಯ ಹೊರಗೆ ಬರಲಿಲ್ಲ. ಯಾರಿಗೆ ಗೊತ್ತಾಯ್ತದು? ಆ ಚಿಲುಕವಾಡಿ ಗ್ರಾಮ ಎಲ್ಲೋ, ಎಲ್ಲಿ ಕೊಳ್ಳೇಗಾಲೋ, ಏನು ಸುದ್ದಿಯೋ, ಇಲ್ಲಿಂದ 600-700 ಕಿಲೋಮೀಟ್ರ, ಅಲ್ಲೇ ನಮ್ಮ ಮಠದಿಂದ 30 ಕಿಲೋಮೀಟ್ರ್ ಐತೆ ಅದು. ಅದು ಎಲ್ಲೋ ಏನೋ ಗೊತ್ತಾಗಲಿಲ್ಲ. ಅವರು ಬರೆದ ಸಾಹಿತ್ಯ ಮಣ್ಣು ಪಾಲಾಗಿ ಹೋಯ್ತು. ಎಂಥದ್ದು ಶ್ರೀಮನ್ ನಿಜಗುಣ ಶಿವಯೋಗಿಗಳ ವಿದ್ವತ್ ನೋಡ್ಬೇಕಾದ್ರೆ ಅನುಭವ ಸಾರ ನೋಡ್ಬೇಕು ನೀವು. ಸಮಸ್ತ ಶ್ರುತಿಗಳ ಸಾರವನ್ನು ತೆಗೆದು ಅನುಭವ ಸಾರ ಮಾಡ್ಯಾರ. ಅದನ್ನು ಮಾಡಿದಂಥ ಪುಣ್ಯಾತ್ಮರು ಮುಂದೆ ಹಾಗೆ ಉಳಿತು. ಅವರ ದೇಹ ಬಿಟ್ಟ ಮೇಲೆ ಎಷ್ಟೋ ವರ್ಷಗಳ ಗತಿಸಿದ ಮೇಲೆ ಸಿದ್ಧಾರೂಢರು ಯಾವಾಗ ಬಂದ್ರಲ್ಲ, ಬಂದು ಏನು ಮಾಡಿದ್ರು ಅಂತ ಕೇಳಿದ್ರೆ, ಶ್ರೀಮನ್ ನಿಜಗುಣ ಶಿವಯೋಗಿಗಳು ತಾಡವಾಲಿ ಮೇಲೆ ಅವರ ಸಾಹಿತ್ಯ ಈ 5 ಗ್ರಂಥಗಳನ್ನ ಬರೆದು ಅವ್ರು ಎಲ್ಲಿ ಹುದುಗಿಟ್ಟಿದ್ರೋ ಮುಚ್ಚಿಟ್ಟಿದ್ರೋ ಅಲ್ಲೇ ಹೋಗಿನೇ ಸಿದ್ಧಾರೂಢರು ಹಾಡಿ ತರಬೇಕಾದ್ರ ನಿಜಗುಣರೇ ಸಿದ್ಧಾರೂಢರಾಗಿ ಬಂದ್ರು ಇಲ್ಲಿ ಜಗತ್ತಿನಲ್ಲಿ. ಇರ್ಲಿಲ್ಲ ಅಂದ್ರೆ ನಮ್ಗೆ ಯಾರಿಗೂ ಗೊತ್ತಾಗ್ತಿದ್ದಿಲ್ಲ. ಎಂತಿಂಥ ಪದ್ಯಗಳು ಅವೆಲ್ಲ ನೋಡಿದರೆ ರೋಮಾಂಚನ ಆಗಬೇಕು. ಸಾಕು, ಒಂದೇ ಒಂದು ಚರಣ ನಿಂತರ ಸಾಕು, ಜೀವನದಲ್ಲಿ ಮನುಷ್ಯ ಮುಕ್ತನಾಗ್ತಾ ಇದ್ದಾನೆ. ಹಾಗೆ ಅವರ ಗುರುಗಳಾದಂಥ ಶಂಭುಲಿಂಗರು ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಕಂಡು ಅದನ್ನು ಹೊರಗೆ ಹಾಕಿ ಸಂಬಂಧ ಅವರ ಪ್ರತಿಭೆಯಲ್ಲಿ ಅರಳಿದಂಥ ಕುಸುಮ ಆ ಯಾವ ವೇದಾಂತ ರತ್ನಾಕರ, ಅದಕ್ಕೆ ಕನ್ನಡದ 5ನೇ ವೇದ ಅಂತ ಕರ್ಕೊಂಡು ಬಂದಾರ. ಅದಕ್ಕೆ ಲಕ್ಷ್ಯದಲ್ಲಿಟ್ಕೊಳ್ರಿ ನೀವು.
ಅದು ಸಾಮಾನ್ಯ ಗ್ರಂಥ ಅಲ್ಲದು. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದವೆಂಬುವಂತೆ ಐದನೆಯ ವೇದ 4 ವೇದಗಳ ಜೊತೆಗೆ ಇದನ್ನ ಏನು ಮಾಡ್ಯಾರ ಅಂತ ಕೇಳಿದ್ರೆ ಗಣನೆ ಮಾಡಿದ್ದಾರೆ ಇದನ್ನ. ಅಂತ ಒಂದು ಗ್ರಂಥ ಇವತ್ತು ನಮ್ಮ ಕೈಗೆ ಸೇರಿ ಆ ಜ್ಞಾನ ನಮಗೆ ಸೇರಬೇಕಾಗಿತ್ತು ಅಂತಂದ್ರೆ ಅದು ನಮ್ಮೆಲ್ಲರ ಭಾಗ್ಯ ಕನ್ನಡಿಗರದು. ಹಾಗೆ ಆ ಶಂಭುಲಿಂಗರ ಒಂದ ಕೃಪೆಯಿಂದ ಇವತ್ತು ಶ್ರೀಮನ್ ನಿಜಗುಣರು ಏನು ಮಾಡಿದ್ರು ಅಂತ ಕೇಳಿದ್ರೆ ರಾಜ್ಯವನ್ನು ತೊರೆದು ಬಂದರು. ಬಹಳ ಕಷ್ಟದಲ್ಲಿ ಬರುದು. ಯೋಗ ಭ್ರಷ್ಟೋ ಬೀಜಾಯತೆ ಅಂತ. ಹಿಂದ ಯೋಗದಲ್ಲಿ ಭ್ರಷ್ಟನಾದವನು ಶುಚಿನಾಂ ಶ್ರೀಮತಾಂ ಗೇಹೆ ಯೋಗಿನಾಂ ಕುಲೆ ಭವತಿ. ಯೋಗ ಭ್ರಷ್ಟನಾದವ ಯೋಗಿಗಳ ಕುಲದಲ್ಲಿ ಹುಟ್ಟುತ್ತಾನ, ಪುಣ್ಯ ಭ್ರಷ್ಟಾದವ ಶ್ರೀಮಂತರ ಕುಲದಲ್ಲಿ ಹುಟ್ಟುತ್ತಾನ. ಎಂತಿಂತವ್ರಿಗೆ ಅಂಬಾನಿ ಅವ್ರು ಅದಾರ ನೋಡು. ಅಂಬಾನಿ ಹೆಂಡತಿ ಚಾ ಕುಡಿ ಕಪ್ಪಿಂದ ಬೆಲೆ 6 ಲಕ್ಷ ಕಪ್ಪಿಂದ ಯವ್ವ. ನಮ್ಮ ಮಂದಿಗೆ ಯೂಸ್ ಅಂಡ್ ಥ್ರೋ ಸಿಗಲ್ಲ. ಅವು ಯೂಸ್ ಅಂಡ್ ಥ್ರೋ ಪ್ಲಾಸ್ಟಿಕ್ದೆ ಅವನ ಕೈಯಿಂದ ಇವ ಕುಡಿತಾನ, ಇವನ ಕೈಯಿಂದ ಅವ ಕುಡಿತಾನ. ಬರೇ ಟೀ ಕುಡಿ ಕಪ್ 6 ಲಕ್ಷ ರೂಪಾಯಿ ರೀ. ಆಕಿ ಎಂಟಿ ಬ್ಯಾಗಿನ ಬೆಲೆ 9 ಕೋಟಿ. ನಿಮ್ಮ ನೋಡ ಅವೇ ಅವ ಎಲ್ಲಿ ಇಲ್ಲಿ ಮಾಲಿಂಗ್ಪುರ ಜಾತ್ರೆನೂ ಇತ್ತು, ಅಲ್ಲೊಂದು ಇಲ್ಲೇ ಎರಡು ಒಡಕ ಕನ್ನಡಿ ಹಚ್ಚಿರ್ತಾರ, ಅದನ್ನ ಹಿಂಗೆ ಏರಿಸ್ಕೊತ ಅಡ್ಡಾಡು ಸುಮ್ ಸುಮ್ಮನೆ ಗಿಲ್ ಗಿಲ್. ಅವಕ್ಕೇನು 2.5 ರೂಪಾಯಿ ಐತೆ, 5 ರೂಪಾಯಿ ಐತೆ ಯಾರಿಗೂ. ಯಾಕೆ ಅವ್ರು ಹಂಗಾದ್ರು ಅಂತ ಕೇಳಿದ್ರೆ ಪುಣ್ಯ ಭ್ರಷ್ಟರಾಗಿ ಹುಟ್ಟ್ಯಾರಂತವ್ರು. ಶ್ರೀಮತಾಂ ಗೇಹೆ ನಿಜಗುಣರು ಯೋಗ ಭ್ರಷ್ಟರು ರಾಜನಾಗಿ ಹುಟ್ಟಿದ್ರು. ಯೋಗಿನಾಂ ಕುಲೆ ಭವತಿ, ಅವರನ್ನು ಹೊರಗೆ ತಂದವರು ಶಂಭುಲಿಂಗ ಸ್ವಾಮಿಗಳು, ಅವರ ಗುರುಗಳು. ಇವತ್ತು ಅವ್ರಲಿಂದ ಏನಾಯ್ತು ಅಂತ ಕೇಳಿದ್ರೆ ಇವತ್ತು ನಮ್ಮ ಕನ್ನಡ ನಾಡು ಬೆಳಗಿತು. ಆ ಗ್ರಂಥ ಅಂತಂದ್ರೆ ವೇದಗಳನ್ನು ಓದುವ ಅವಶ್ಯಕತೆ ಇಲ್ಲ. ವಿವೇಕ ಚಿಂತಾಮಣಿ ವಿಶ್ವಕೋಶವೆಂದು ಹೆಸರಾಗಿದೆ. ಅಂತ ಒಂದು ದೊಡ್ಡ ಸಾಹಿತ್ಯವನ್ನು ರಚಿಸಿದಂಥ ಮಹಾನುಭಾವರು ಅವರ ಪ್ರತಿಯೊಂದು ಸ್ಥಳಗಳು ಹೆಂಗದಾವ ಅಂತ ಕೇಳಿದರೆ ಅದ್ಭುತವಾಗಿದಾವ. ಅದರಲ್ಲಿ ಇವತ್ತ ನೀತಿ ಕ್ರಿಯಾಚಾರ್ಯ ಸ್ಥಳದಲ್ಲಿ ಇವತ್ತು ಸರ್ವೇ ಸಾಮಾನ್ಯವಾಗಿ ಎಲ್ಲರಿಗೂ ಇವತ್ತ ಜ್ಞಾನವನ್ನು ಮಾಡಿಕೊಂಡವರೇ ಮುಕ್ತರಾಗಬೇಕನ್ನುವಂಥದ್ದಿತ್ತು, ಸಂಸ್ಕೃತ ಓದಿದವರೇ ಮುಕ್ತರಾಗಬೇಕನ್ನುವಂಥದ್ದಿತ್ತು. ಅಂಥದ್ರಲ್ಲಿ ಭಕ್ತಿಯನ್ನು ಮಾಡಿದರೂ ಕೂಡ ಅವರು ಮುಕ್ತರಾಗ್ತಾ ಇದ್ದಾರೆ. ಇವತ್ತು ಸಂಸ್ಕೃತ ಕಲಿಯದೇ ಇದ್ರೂ ಕೂಡ ನನ್ನ ಗ್ರಂಥವನ್ನು ಓದಿದ್ರೆ ಮುಕ್ತರಾಗಲಿಲ್ಲ ಅಂದ್ರೆ ನಾ ಆಣಿ ಮಾಡಿ ಹೇಳ್ತೀನಿ ಅಂತ ಬರೆದಾರೆ ಶ್ರೀಮನ್ ನಿಜಗುಣರು. ಇದನ್ನೊಮ್ಮೆ ಅವನು ಕೇಳಿ ತಿಳಿದೊಡ ಅವನು ಈ ಲೋಕದ ಉದಿಯಾದಿ ಬಳಿಕಿಂತು ಪರ್ಯಂತ ಪುಣ್ಯತತಿ ಫಲಿಸಿತು ಅಂತ ಬೇರೆ ಬೇರೋದಿ ಬಾಯಾರಿ ಬಳಲದೆ ಅಂತ ಬರೆದರು. ಎಷ್ಟು ಸಾಮರ್ಥ್ಯ ಇರಬೇಕಲ್ಲಿ. ನೀವು ಯಾವುದೂ ಓದಕ್ಕೆ ಹೋಗ್ಬೇಡ್ರಿ, ಇದೊಂದು ಗ್ರಂಥ ನಂದು ಓದಿಬಿಡ್ರಿ, ನೀವು ಮುಕ್ತರಾಗ್ತೀರಿ, ಆಗ್ಲಿಲ್ಲ ಅಂದ್ರೆ ನೋಡು ಅಂತ. ಅದನ್ನ ಶ್ರೀಮನ್ ನಿಜಗುಣರು ಮಾಡಿದ್ದನ್ನ ಸಿದ್ಧಾರೂಢರು ತಂದು ನೋಡ್ರಿ ಹೆಂಗದ. ಈಗ ಅವ್ರು ಇಟ್ಟದ್ದು ಇವ್ರಿಗೆ ಗೊತ್ತಾಗಬೇಕಾದ್ರ ಈಗ ನಿಮ್ಮ ಮನ್ಯಾಗ ಬಂದು ಕೈ ಆಡಿಸಿದ್ರೆ ನಮ್ಗೇನು ಸಿಗ್ತತಿ? ನೀವು ಗಂಡನ ಕಿಸೆ ಹೊಡೆದು 500 ಅವು ಎಲ್ಲಿಟ್ರಿ ಯಾರಿಗೆ ಗೊತ್ತಾವ?
ಮಂದಿ ಬಂದು ಹುಡ್ಕಾಡಿ ಸಿಗ್ತದ. ನೀವು ಸೀದಾ ಅಲ್ಲೇ ಅದೇ ಡಬ್ಬಿಗೆ ಹೋಗ್ತೀರಿ. ಯಾರು ಯಾವ ಸಾಮಾನು ಇಟ್ಟಾರ ಅವ್ರಿಗೆ ಹ್ಯಾಂಗ ಗೊತ್ತಾಗ್ತದೋ ಹಾಗೆ ತಾಡವಾಲಿಗಳು ಇಲ್ಲೇ ಅದಾವ, ಇಲ್ಲಿ ಹೋಗಿ ಹಡ್ರಿ ಅಂತ ಸಿದ್ಧಾರೂಢರು ಹೇಳ್ಬೇಕಾಗಿತ್ತಂದ್ರ ಅವರೇ ಮುಚ್ಚಿಟ್ಟಾರ, ಅವರು ಸಿದ್ಧಾರೂಢರಾಗಿ ಬಂದಾರ ಇವತ್ತಿನ ದಿವಸ. ಇರ್ಲಿಲ್ಲ ಅಂದ್ರೆ ಆ ಗ್ರಂಥ ಹೊರಗೆ ಬರ್ತಿದ್ದಿಲ್ಲ. ಅಂತ ಗ್ರಂಥಗಳನ್ನ, ಅಂತ ಕಠಿಣವಾದ ಪದ್ಯಗಳು ನಾ ಭಾಳ ಮಂದಿ ನೋಡೀನಿ. ಸಂಸ್ಕೃತ ಪಂಡಿತರು ವಿದ್ವತ್ ಮುಗಿಸಿ ಬಂದವರು ನಿಜಗುಣರು ಗ್ರಂಥ ಕೊಟ್ರ ಅವ್ರಿಗೆ ಓದಾಕ್ ಬಂದಿಲ್ಲ. ಅಂಥದನ್ನ ಇವತ್ತು ಬಸವರಾಜ ಮೊದಲಾದಂಥವ್ರು ನಮ್ಮ ಗಾಯಕರು ಇವತ್ತ ರಾಗ ಸಂಯೋಜನೆ ಮಾಡಿ ಹಾಡ್ತಾರಂದ್ರೆ ಇದೊಂದು ದೊಡ್ಡ ಬಹುಭಾಗ್ಯ ಇದು ನಿಮಗೆ. ಅಷ್ಟು ಸುಲಭದ ಮಾತಲ್ಲ. ನಾ ಭಾಳ ಮಂದಿ ಪಂಡಿತರ ಕೈಯಾಗ ಕೊಟ್ರೆ ಪದಚ್ಛೇದ ಮಾಡಕ್ ಬಂದಿಲ್ಲ ಸಂಸ್ಕೃತ ಓದಿ ಬಂದವ್ರಿಗೆ. ಅಂತ ಒಂದು ಗ್ರಂಥದ ಕೊಡುಗೆ ಶ್ರೀಮಾನ್ ನಿಜಗುಣರದು. ಅವರ ಬರೆದ್ರ ಇವತ್ತಿನ ದಿವಸ ಎಲ್ಲರಿಗೂ ಏನು ಬೇಕಾಗಿದೆ ಅಂತ ಕೇಳಿದ್ರೆ ಸುಖ ಬೇಕಾಗಿದೆ. ಆ ಸುಖದ ಸಾಧನೆ ಏನು ಅನ್ನೋದು ಜಗತ್ತಿನಲ್ಲಿ ಮೂರೇ, ಅವು ಬೇಕಾದಿರಲ್ಲ. ಅವು ಯಾವವು? ಮೂರೇ ಮೂರು ಸುಖದ ಸಾಧನೆಗಳು. ಅವು ಯಾವ ಮೂರು ಸುಖದ ಸಾಧನೆ ಅಂತ ಕೇಳಿದ್ರೆ, ಕರುಣಿಸು ಎನಗಿದಾನೆ ಬೇಡುವೆನು ಅಭವ, ಬೇರೊಂದು ವರವನೊಲ್ಲೆನೋ ಮುಕ್ತಿ ದೊರೆಯುವ ಸಾಧನ. ಮುಕ್ತಿ ಅಂತಂದ್ರೆ ಇಲ್ಲಿ ಭಕ್ತಿಯನ್ನು ಮಾಡಿ ಸುಖನೂ ಅದು ಮುಕ್ತಿನೇ, ಯೋಗವನ್ನು ಮಾಡಿ ಪಡೆಯುವ ಆನಂದವೂ ಅದು ಮುಕ್ತಿನೇ. ಅದಿದೆನ್ನದ ಕೆಳ ತತ್ವವ ನೇತಿಗಳೆದುಳಿದ ಸದಮಳ ಚಿದಾನಂದ ತಾನೆಂದು ಹೃದಯದೊಳ ನಂಬಿ ಬಹುಮತವನೆಣಿಸದೆ ಇರಲು ಸಹಜ ಸುಜ್ಞಾನದಿಂದ ಪಡೆಯುವಂತ ಮುಂದೆ ಬರುವ ಅತ್ಯಂತ ದುಃಖದ ನಿವೃತ್ತಿ ಪರಮಾನಂದ ಪ್ರಾಪ್ತಿ ಅದು ಮುಕ್ತಿನೇ. ಇವಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ಅವೇ ಮೂರು ಸಾಧನೆಗಳು. ಸಾಧನೆ ಸಾಧನೆ ಅಂದ್ರೆ ಏನು ಅಂತ ಕೇಳಿದ್ರೆ ಏನು ಸಾಧನೆ? ಅದು ಮಹಾಪ್ರಾಣದು ಸಾಧನ ಅಲ್ಲ. ಸಂಸ್ಕೃತದಲ್ಲಿ ಅದಕ್ಕೆ ಅರ್ಥ ಬರ್ದಾರ. ಸಾಧನ ಬೇರೆ, ಸಾಧನ ಬೇರೆ. ಪ್ರಾಣ ಅದದು ಮಹಾಪ್ರಾಣ. ಅದನ್ನು ತೆಗೆದ್ರಿ ಅಂದ್ರೆ ಹೆಣ ಹಾಕತಿ. ನಿಮ್ಮ ಒಳಗಿನ ಪ್ರಾಣ ಹೋಯ್ತಂದ್ರೆ ಏನಂತಾರೆ ನಿಮಗೆ? ಪ್ರಾಣ ಹೋಯ್ತಂದ್ರ ಗೌಡ್ತಿ ಗೌಡ ಅಂತಾರ, ಏನಂತಾರ? ಹೆಣ ಅಂತಾರೆ, ಹೆಣ. ಪ್ರಾಣ ಹೋಯ್ತು, ಹೆಣ ಆಯ್ತು. ಹಾಗೆ ಸಾಧನ ಅಂದ್ರೇನು, ಸಾಧನ ಅಂದ್ರೇನು ಅಂದ್ರೆ ಅಪಮಾನಕೃತ ವಾಕ್ಯಂ ಸಾಧನಂ ಅಂತದು. ಇದಕ್ಕೆ ಸಾಧನ ಅನ್ಬೇಕು. ಸಾಧನ ಅಂತಂದ್ರೆ ಏನು? ಏನ್ ಸಾಧನ ನೋಡ್ರಿ, ಅದೊಂದು ಹೇಳಿಬಿಡ್ತೀನಿ ನಿಮಗೆ. ಸಾಧನ ಅಂತಂದ್ರೆ ಸಾಧನಗಳು ಭಾಳ ಅದಾವ. ದುಃಖ ಕೊಡುವ ಸಾಧನಗಳು ಅದಾವ, ಸುಖವನ್ನುಂಟು ಮಾಡುವ ಸಾಧನಗಳು ಅದಾವ, ಜನನ ಮರಣ ರೂಪ ಸಂಸಾರವನ್ನ ಪುಷ್ಟಿ ಮಾಡುವ ಸಾಧನಗಳು ಅದಾವ. ಆ ಜನನ ಮರಣ ರೂಪ ಸಂಸಾರವನ್ನು ಬಿಡಿಸಿ ಅದನ್ನು ನಾಶಗೊಳಿಸಿ ನಿನ್ನನ್ನು ಎಂದೆಂದೂ ನಿನಗೆ ಬಂದ ಸುಖ ಅಗಲದಂತೆ ಮಾಡಿ ಆ ದುಃಖವನ್ನು ನಿವೃತ್ತಿ ಮಾಡ್ತಕ್ಕಂಥ ಸಾಧನಗಳದಾವ. ನೀವೆಲ್ಲ ಗಳಿಸ್ಕೊಂಡಿರಲ್ಲ, ಇವೆಲ್ಲ ಏನಿವು ಸಾಧನಗಳು? ನಿಮ್ಮ ಸಾಧನ ಏನಿವು?
ಭಾಳ ಹುರುಪ ಅವರೇ ನಿಜ್ಕೊಂಡ್ರು ಬರ್ದಾರ. ಪಡೆವೆಡೆಯೊಳು ಮೊದಲತಿಯಾಯಾಸ, ನಡುವಿನಿತಿಹುದಲೆ ಸುಖದ ವಾಸ, ಕಡೆಯೊಳು ಏಸಿಗೆ ಮುಸುಗುತ್ತಿಹುದು, ಸಿಡಿಮಿಡಿಯಾಗಳೆ ಮನಸಿಂಗವುದು. ಅವರೇ ಬರೆದ್ರು. ಇವೆಲ್ಲ ಏನು ಮಾಡ್ಕೊಂಡಿರಲ್ಲ ನೀವು ವಸ್ತು ಸಾಧನಗಳು, ಇವು ಪಡೆಯುವಾಗ ಅತಿ ಆಯಾಸ, ಕೊನೆಗೂ ಆಯಾಸ, ನಡುವೆ ಒಂದಿಷ್ಟಿದೆ ಸುಖದ ಆಭಾಸ. ಸುಖ ಅಲ್ಲ ಇದು, ಸುಖದ ಆಭಾಸ ಅಂತಿದು. ಅದಕ್ಕೆ ಈ ಸಾಧನೆಗಳು ಸಾಧನೆ ಅಲ್ಲ, ಅವು ಜಗತ್ತಿನಲ್ಲಿ ಮೂರೇ ಸಾಧನೆ. ಒಂದು ಭಕ್ತಿ ಸಾಧನೆ, ಒಂದು ವೈರಾಗ್ಯ ಸಾಧನೆ, ಇನ್ನೊಂದು ಜ್ಞಾನ ಸಾಧನೆ. ಸಾಧನೆ ಅಂದ್ರೆ ಏನು ಅಂತ ಕೇಳಿದ್ರೆ ಬ್ರಹ್ಮ ವಿದ್ಯಾ ಹೇತು ಸಾಧನಂ ಅಂತ. ಏನ್ ಅನ್ಬೇಕು? ಇವು ಮೂರು ಎದಕ್ ಬರ್ತಾವ? ಇವು ಮೂರು ಮಾಡ್ಕೊಂಡ್ಗಳನ್ನೇ ಮತ್ತೆ ನಿಮ್ಗೆ ಏನ್ರ ಲಾಟ್ರಿ ಸಿಗ್ತಾ ತಿಳ್ಕೊಬೇಡ ನೀವು. ವೈರಾಗ್ಯವೆಂಬುವ ಸಾಧನೆ, ಆಮೇಲೆ ಭಕ್ತಿ ಎಂಬುವಂತ ಸಾಧನೆ, ಇನ್ನೊಂದು ಜ್ಞಾನವೆಂಬುವಂತ ಸಾಧನೆ. ಈ ಸಾಧನೆಯಿಂದ ನಿಮಗೆ ಲಾಟ್ರಿ ಟಿಕೆಟ್ ಸಿಗ್ತದ, ಅದು ಸಿಗ್ತದ. ಹಂಗಲ್ಲ, ಅವು ಸಿಗುದು ಎಲ್ಲಿ ಅಂತ ಕೇಳಿದ್ರೆ ಅವು ಬೇರೆ ಕಡೆ. ನಿಮ್ಮ ಹೊಲ ಬೆಳೆಯುದು, ಮನೆ ಬೆಳೆಯುದು, ಮತ್ತು ಆಮೇಲೆ ಗಂಡು ಮಕ್ಕಳು ಹುಟ್ಟು ಅವು ಆಗ್ತಾವ. ಅವು ಎದರಿಂದ ಅಂತ ಕೇಳಿದ್ರೆ ಇನ್ನುಳಿದಂಥ ಬೇರೆ ಸಾಧನೆಗಳದಾವು. ಮಣಿ ಅಣಸೋದು, ಪೂಜೆ ಮಾಡೋದು, ಅದು ಮಾಡೋದು. ಇದು ಏನು ಅಂತ ಕೇಳಿದ್ರೆ ಕೇವಲ ನಿನಗೆ ಮೋಕ್ಷದ ಸಾಧನೆ. ಆದ್ರೆ ಏನು ಕೇಳ್ಯಾರ ಮ್ಯಾಗ? ಕರುಣಿಸು ಎನಗೆ ಇದನೇ ಬೇಡುವೆನು, ಬೇರೊಂದು ವರವನೊಲ್ಲೆನು, ಮುಕ್ತಿ ದೊರೆವ ಸಾಧನ ಅಂತೀವು ಮೂರು. ಇವು ಮೂರು ಏನಿವು? ಮುಕ್ತಿ ದೊರೆವ ಸಾಧನ. ಅದರೊಳಗ ಎರಡು ಬಹಳ ಕಠಿಣ ಅದಾವ. ಯಾವು? ವೈರಾಗ್ಯ. ಏನ್ ಬಿಡ್ತೀರಿ ವೈರಾಗ್ಯ? ಈಗ ನೋಡಿ ಹೆಂಗ ಬ್ಯಾಟ್ರಿ ಹೆಂಗ್ ಡೌನ್ ಆಗ್ಯಾವ, ಮುಖ ಹೆಂಗಾಗ್ಯದ. ವೈರಾಗ್ಯ ಏನು ಹೆಂಗ ನೋಡಿ ನಿಮ್ಮ ಮುಖ ನೋಡ್ಕೋರ್ ಕನ್ನಡಾಗ ಹೆಂಗ. ಈಗ ಹೋಗಿ ಬೆತ್ತಂದ್ರಾಗ ವೈರಾಗ್ಯ ಬರ್ತಾರ. ಹೆಣ್ಮಕ್ಳು ಭಾಳ ಶಾಣೆ. ನಾಳೆಗೆ ಒಪ್ಪತ್ತದ ಇನ್ನಿಡ್ತೀನಿ ಉಪ್ಪಿಟ್ಟು, ಇನ್ನಿಡ್ತೀನಿ. ನಾಳೆಗೆ ಒಪ್ಪತ್ತಿದ್ರೆ ಇವತ್ತು ಎರಡು ತಾಟು ಉಪ್ಪಿಟ್ಟು ತಿನ್ನಕ್ಕೆ ಭಾರಿ ಶಾಣೆ ರೀ ಇವ್ರು. ಸೋಮವಾರ ದಿನ ಇಡ್ಲಿ ಮಾಡ್ತೀವಿ, ದೇವ್ರಿಗೆ 8 ಕಾಯಿ ಬೇಡ್ಕೊಳ್ಳೋದ್ರಿ. ಯಾಕ? ದೇವ್ರಿಗೆ ಕಾಯಿ ಹೊಡೆದಂಗೆ ಆಗಿರ್ಬೇಕು, ಕೊಬ್ಬರಿ ಚಟ್ನಿ ಆಗಿರ್ಬೇಕು. ಹೆಣ್ಮಕ್ಳಂತ ಶಾಣ್ಯರು ಜಗತ್ತಿನೊಳಗೆ ಯಾರೂ ಇಲ್ಲ. ಯಾಕ ಸೋಮವಾರಕ್ಕೊಮ್ಮೆ ಇಡ್ಲಿ ಮಾಡಾರ, ನಾಳೆ ನೀನು 4 ಕಾಯಿ ಹೊಡಿತೀನಪ್ಪ, ಹೊಡೆದು ಬಂದ್ಲು, ಕೊಬ್ಬರಿ ತಂದು ಚಟ್ನಿ ಮಾಡ್ಕೊಂಡು ಹೊಡೆದ್ಲು. ಇವರೆಲ್ಲ ಒಪ್ಪತ್ತ ಉಪವಾಸ ಇಟ್ಟು ಮಜಾ ಇರ್ತಾವ ಇವರು. ಏನು ವೈರಾಗ್ಯ! ಅದಕ್ಕೆ ಹೇಳಿದ್ರು ಅವರು, ಏನಂದ್ರೆ ಅದು ವೈರಾಗ್ಯ ಸಾಧನೆ ಅಷ್ಟು ಸುಲಭ ಅಲ್ಲ. ಚುರಸ್ಯ ಧಾರಾ ನಿಶಿತ ದುರ್ಗಮ ಪಥಸ್ತತ್ ಕವಯೋ ವದಂತಿ ಅಂತ. ಯಾರು ಅವುಗಳ ಎರಡನ್ನು ನಡೆದುಕೊಂಡು ಹೋಗ್ಯಾರಲ್ಲ, ಜ್ಞಾನ ಮಾರ್ಗ ವೈರಾಗ್ಯ ಮಾರ್ಗದಲ್ಲಿ ಅತಿ ಕಷ್ಟದಂತ ಅತಿ ಕಷ್ಟ. ಯಾಕಂದ್ರೆ ವೈರಾಗ್ಯ ಅಂದ್ರೆ ಅಷ್ಟು ಸುಲಭ ಅಲ್ಲ, ಬಹಳ ಕಠಿಣ ಅದ. ಲೋಹ ದಾರುಮಯೈಹಿ ಪಾಶೈಹಿ ಬದ್ಧೋ ಪುಮಾನ್ ವಿಮುಚ್ಯತೆ. ಆ ಪುತ್ರ ದಾರ ಗ್ರಹಾದಿಸು ನ ಮುಚ್ಚತೆ ಕದಾಚನ ಅಂತ ಬರೆದ್ರು. ಲಕ್ಷ್ಯದಲ್ಲಿ ಇಟ್ಕೊಳ್ರಿ, ಆ ವೈರಾಗ್ಯನೂ ಅಷ್ಟು ಕಷ್ಟದ. ಇವತ್ತ ಕಬ್ಬಿಣದ ಸರಪಳಿಯನ್ನ ಕಟ್ಟಿದ್ರ ಹರ್ಕೋಬಹುದು, ಕಬ್ಬಿಣ ಸರಪಳಿ ಹರ್ಕೊಂಡಾನಂದ್ರ ಹಗ್ಗದಿಂದ ಕಟ್ಟಿದ್ದ ಅದನ್ನು ಹರ್ಕೋಬಹುದು, ಕಟ್ಟಿಗೆಯಿಂದ ಮಾಡಿದಂಥ ಬಂಧನದಿಂದಲೂ ಬಿಡಿಸ್ಕೋಬಹುದು. ಇವು ಮೂರು ಭಾಳ ಕಟ್ಟದವಂತ ನೋಡಿ. ಯಾವವು? ಏನು ಈಶಣತ್ರಯಗಳಂತ ಕರಿತೀವಿ. ಇವು ಹೊಲ, ಮನೆ, ಹೆಂಡತಿ, ಮಕ್ಕಳು, ಇವು ಭಾಳ ಕಿರಿಕಿರಪ್ಪ ಯಪ್ಪ. ನೀವು ಒಂದೆರಡು ದಿನ ಮನೆಗೆ ಹೋಗ್ರಿ, ಎಲ್ಲರ ಅಡ್ಡಾಡಿ, ಅವಾಗ ಗೊತ್ತಾಕತ್ ನಿಮಗೆ. ಒಂದೆರಡು ಮೂರು ದಿವಸ ಎಲ್ಲರ ಹೇಳಾರ್ದೆ ಹೋಗ್ರಿ, 4 ದಿನ ಬಿಟ್ಟು ಮನೆಗೆ ಹೋಗ್ರಿ, ಅವಾಗ ನಿಮಗ ನಿಮ್ಮ ನೋಡ್ರಿ ಪೂಜೆ ಹಂಗಾಕತಿ. ಏನು ಬರ್ದಾರ ನಿಜಗುಣರು ಅಲ್ಲಿ? ಪರಮ ವೈರಾಗ್ಯ, ಸಾತ್ವಿಕ ವೈರಾಗ್ಯ, ರಾಜಸ ವೈರಾಗ್ಯ. ಶಂಭುಲಿಂಗದಂತಿರಿ ಭೋಗದ ಎರಕದ ಇಲ್ಲದು ಅದೀಗ ವೈರಾಗ್ಯ ಅಂತ. ಭೋಗದ ವಾಸನೆ ಸನ್ಯಾಕ ಸುಳಿಬಾರ್ದಂತಪ್ಪ ಕಾಕ. ವಾಸನ ಅಲ್ಲ, ಅದ್ರಾಗೆ ಮುಳುಗೇನೇವ, ಏನ್ ವೈರಾಗ್ಯ ಮಾಡ್ತಿ? ಸುಮ್ಮಿನ್ನೇನ್ ನಿನ್ನ ಕರ್ಕೊಂಡು ಹೋಗದಂತೇಳಿ ಅವೆರಡೂ ಬಿಟ್ಟು ಏನ್ ಹೇಳ್ಯಾರ ಅಂದ್ರೆ ಇಲ್ಲಿ ಭಕ್ತಿ ಸಾಧನೆ ಒಂದು ಸರಳ ಹೇಳ್ಯಾರ. ಅದು ಯಾವುದು ಭಕ್ತಿ ಸಾಧನೆ ಅಂತ ಕೇಳಿದ್ರ ಅದಕ್ಕೆ ಬಹಳ ಸುಂದರವಾಗಿ ಹೇಳಿದ್ರು, ಏನೋ ಬೇರೆ ಅಲ್ಲ. ಅದಕ್ಕೆ ಸ್ವಾಮಿ ವಿವೇಕಾನಂದರು ಕೂಡ I read the Bhagavad Gita 12 chapter, but bhakti yoga is very great because devotion is love, love is God. You beginning, continuing and ending in the love. ಭಾಳ ಚಂದ ಹೇಳಿದ್ರು ಅವರು. ಭಗವದ್ಗೀತೆ 18 ಅಧ್ಯಾಯವನ್ನು ಓದಿ ನೋಡಿದೆ, ಬಟ್ ಭಕ್ತಿ ಯೋಗ ಏನೈತಲ್ಲ 12ನೇ ಅಧ್ಯಾಯದು ಬಹಳ ಸರ್ವಶ್ರೇಷ್ಠ ಅಂದ್ರೆ ಅವರು. ಯಾಕಂತ ಕೇಳಿದ್ರೆ devotion is love, love is God. ಭಕ್ತಿ ಅಂದರೆ ಪ್ರೇಮ, ಪ್ರೇಮ ಅಂದರೆ ಪರಮಾತ್ಮ, ಬೇರೆ ಅಲ್ಲ. ಹಾಗೆ ನೀವು ವಿಷಯಗಳ ಮೇಲಿಟ್ಟಂತ ಆ ನುಡಿಯೊಳಗೆ ಏನ್ ಬರ್ದಾರ ಅವರು? ಹೇಳೋದು ಸರಳ ಆದ್ರೆ ಇಡೋದು ಕಷ್ಟ ಅದ. ಅದ್ರಾಗ ಏನ್ ಬರ್ದ್ರು ಅಂದ್ರೆ, ಆವ ಕಾಲದೊಳು ಬಳಿಕಾವ ದೇಶದೊಳು ಬೇರಾವ ವಸ್ತುವಿನೊಳು ಒಡೆವೆರೆಯದ ಅತಿ ಮಮತೆ ಆವ ಪರಿಯೊಳು ತನ್ನ ಮೇಲಿರುಪುದು ಅಂತೆ ಗುರು ದೇವತೆಯಳು ಅನುರಾಗ ವಿಹುದೆ ನಿಜ ಭಕ್ತಿ. ಬರೇ ರಾಗಲ್ಲ, ಹಿಂದೆ ಉಪಸರ್ಗಚಾರ ಅನುರಾಗ.
ನೋಡ್ರಿ, ಈಗ ಜಗತ್ತಿನೊಳಗೆ ಎಲ್ಲ ವಿಷಯ ವಸ್ತುಗಳನ್ನ ನಾವು ನೋಡಿದ್ರ ಬೃಹದಾರಣ್ಯಕ ಉಪನಿಷತ್ನೊಳಗ ಇಷ್ಟುದ್ದ ಮಂತ್ರ ಬರ್ಕೊಂಡು ಬಂದಾರ ಮೈತ್ರಿಗೆ ಉಪದೇಶ ಮಾಡುವಾಗ. ಯಾಕೆ ನಾವು ಎಲ್ಲರನ್ನ ಪ್ರೀತಿ ಮಾಡ್ತೀವಿ ಅಂತ ಕೇಳಿದ್ರೆ ಅವ್ರ ಸಲುವಾಗಿ ಅಲ್ಲ, ನಿಮಗೆ ಹೇಳ್ತೀನಿ, ಆ ಪ್ರೀತಿ ಶಾಶ್ವತ ಅಲ್ಲ. ಮನೆ ಪ್ರೀತಿ ಮಾಡ್ತಿ ಯಾಕ? ಅದು ನನಗೆ ಇರ್ಲಾಕ್ ನೆರಳು ಕೊಟ್ಟದಂತ. ಹೊಲ ಪ್ರೀತಿ ಮಾಡ್ತಿ ಯಾಕಾದ್ರ ಮೇಲೆ ಬದುಕ್ತೀನಿ ಅಂತ. ನೌಕರಿ ಪ್ರೀತಿ ಮಾಡ್ತಿ ಯಾಕಾದ್ರಿಂದ ಉಪಜೀವನ ಸಾಗಿಸಿನಿ ಅಂತ. ನಿನ್ನ ಸಲುವಾಗಿ ಅವುಗಳನ್ನು ಪ್ರೀತಿ ಮಾಡ್ತಿ. ಎಲ್ಲ ವಿಷಯ ವಸ್ತುಗಳನ್ನ ನೋಡಿದ್ರ, ಎಲ್ಲ ಕಾಲ ನೋಡಿದ್ರ, ಎಲ್ಲ ದೇಶ ನೋಡಿದ್ರ, ಅದ್ರ ಮೇಲೆ ಇಟ್ಟಂತ ಪ್ರೀತಿ ನಿನ್ನ ಮೇಲೆ ಹೆಚ್ಚದ, ಅದ್ರ ಮೇಲಿಲ್ಲ. ಈಗ ನಿಮಗೆ ಮೊನ್ನೆನೇ ನಿಮಗೆ ಮನವರಿಕೆ ಆಗ್ಯದ. ನಮ್ಮ ಶಿವಪ್ಪ ಒಂದು ಬಾಂಬ್ ಬಿಟ್ಟಿದ್ದ, ಗೊತ್ತೈತೆ ನಿಮ್ಗ? ಮರ್ತಿರ್ ನೋಡಿ, ಮಗಡ ಹಾಕೊಂಡು ಅಡ್ಡಾಡ್ತಿದ್ದ, ತಗೋದು ಹ್ಯಾಂಗ ಅಡ್ಡಾಡಕತ್ತಿದ್. ಕೊರೋನಾ ಒಂದು ಸಣ್ಣ ಬಾಂಬ್ ಬಿಟ್ಟಿದ್ನಲ್ಲಪ್ಪ. ಮತ್ತೆ ಈ ಗಂಡ ಹೆಂಡತಿ ಎಷ್ಟು ಪ್ರೇಮ ಇದ್ರಲ್ಲ ಮೊದಲ. ನೀನಿರದೆ ನಾನಿಲ್ಲವೋ, ನೀನೆಲ್ಲೋ ನಾನಲ್ಲಿ ಅಂತಿದ್ದ. ಮತ್ತೊಬ್ಬ ಅಂತಿದ್ದ, ಆಕಾಶವೇ ಬೀಳಲಿ ಮೇಲೆ ನಾನೆಂದು ನಿನ್ನವನೇ, ಭೂಮಿ ಬಾಯಿ ಬಿಡ್ಲಿ ನಿನ್ನ ಕೈ ಬಿಡಂಗಿಲ್ಲ ಅಂತಿದ್ದ. ಅದು ಹೆಂಡತಿ ಕೊರೋನಾ ಬಂದು ಒತ್ತಾಡ್ತಿತ್ತು. ಅಯ್ಯೋ ಅಲ್ಲಪ್ಪ ಹೋಗ್ಬೇಕಪ್ಪ, ಯವ್ವ ಹಿಂಗೈತ್ ನೋಡವು. ಯಾಕ ಅದು ಕೊರೋನಾ ಬಂದದ್ದು ಮುಟ್ಟಿದ್ನಿ ಅಂದ್ರೆ ನಾ ಸಾಯ್ತೀನಿ, ನಾ ಬದುಕಿದ್ನಿ ಅಂದ್ರೆ ಏನಾದರೂ ಮಾಡ್ಕೋಬೇಕ. ತಿಕ್ಕಿ ಹೆಂಡತಿಗೆ ಬಂತಂದ್ರೆ ನಾ ಬದುಕಿದ್ರೆ ಏನಾದರೂ ಮಾಡ್ಬೇಕಂತ ನಿಮ್ಮ ಕಣ್ಣಾರೇನೆ ಗೊತ್ತಾಗ್ಯದ ನಿಮ್ಮ ಪ್ರೇಮ ಎಷ್ಟು ನಾಟಕ ಅದನು ಗೊತ್ತಾಗ್ಯದಿಲ್ಲ. ನಿಮಗೆ ಯಾರು ಆಧಾರ ಆದವ್ರು ಅವಾಗ ಅಂದ್ರೆ JCBನೇ. ಅದೇ ಹಟ್ಟಿ ಅದೇ ಮುಚ್ಚುತ್ತು. ಗುರುವೇ ನಿನ್ನ ಹೆಂಡತಿ ಬರಲಿಲ್ಲೋ ನಮ್ಮಪ್ಪ, ನಿನ್ನ ಗಂಡ ಬರಲಿಲ್ಲೋ ನಿನ್ನ ಹೆಣ ಎತ್ತಿ. ಯಾರು ಬಂದ್ರು? ನಿಜಗುಣರು ಅದನ್ನೇ ಬರೀತಾರ. ದೇಶದಲ್ಲಿ ಕಾಲದಲ್ಲಿ ವಿಷಯ ವಸ್ತುಗಳಲ್ಲಿ ಇಟ್ಟದ ನಾಟಕೀಯ ಪ್ರೇಮದು ನಿನ್ನ ಮೇಲೆ ಕರೆ ಪ್ರೇಮದ. ಅಂತ ಪ್ರೇಮ ನೀ ಗುರುವಿನ ಮೇಲಿಡು, ಸತ್ಯ ಸಾಕ್ಷಾತ್ಕಾರ, ಭಗವತ್ ಸಾಕ್ಷಾತ್ಕಾರ. ಸುಮ್ಮನೆ ನಾವ ಗುರುಗಳ ಕರ್ಕೊಂಡು ಹೋಗುದು ಎಷ್ಟು ಪ್ರೀತಿ ಇಟ್ಟ ನನ್ನ ಬಗ್ಗೆ ಏನದಪ್ಪ ಎಲ್ಲ ನಿಮ್ಮದೇ, ನಿಮ್ಮ ಆಶೀರ್ವಾದ. ಒಕ್ಕೋ ನಿನ್ನ ಮನೆ, ಆ ದೊಡ್ಡ ಮನೆ ಕಟ್ಟಿಸೋ, ಏನ್ರಿ ಸಾವ್ಕಾರ ಏನು ಕಟ್ಟಿಸಿರಿ, ನಮ್ಮದೇನದ ಎಲ್ಲ ನಿಮ್ಮ ಆಶೀರ್ವಾದ. ಮತ್ತೆ ಈಚೆ ಕಡೆ ಓಪನ್ ಸೈಟ ಅದು ನಿಂದೆ. ಮತ್ತೆ ಈ ಕಡೆ ಇದು ಇವು ಮಾಡಿಯಲ್ಲ, ಕಾಂಪ್ಲೆಕ್ಸ್ ಮಾಡಿಯಲ್ಲ, ನಮ್ದೇನ ಅದು ನಿಂದೆ. ನಮಗೆ ಗೊತ್ತ ಹೋಗಾಗ 50 ಹರಕು ನೋಟ ನಮ್ಮದು, ಒಟ್ಟು ನಮ್ಮದೇ. ನೋಡಿ ಹೆಂಗದನ ಇದು ಪ್ರೀತಿನೇ ಹಿಂಗೆ ಅನ್ನೋದು. ಇಂಥ ನಾಟಕೀಯ ಪ್ರೀತಿ ಅಲ್ಲೋ ನಿನ್ನ ಮ್ಯಾಲ ಎಷ್ಟು ಚಂದ ಬರ್ದಾರಲ್ಲಿ. ದೇಶದಲ್ಲಿ ಕಾಲದಲ್ಲಿ ವಿಷಯ ವಸ್ತುಗಳಲ್ಲಿ ಇಟ್ಟಂತ ಪ್ರೇಮ ನಿನ್ನ ಮ್ಯಾಲ ಇಟ್ಟಿದಿ, ಆ ಪ್ರೇಮ ತೆಗೆದು ಅಲ್ಲಿ ಇಟ್ಟಿ ಅಂತಂದ್ರೆ ನಿನಗೆ ಗುರುವಿನ ಅನುಗ್ರಹನೂ ಆಗ್ತದ, ಭಗವತ್ ಸಾಕ್ಷಾತ್ಕಾರನೂ ಆಗ್ತದ. ಅದಕ್ಕಾಗಿ ಇದು ಮಾಡ್ಲಿಕ್ಕೆ ಜರ ಸರಳದ. ಅಬಾಲ ವೃದ್ಧ ಸ್ತ್ರೀ ಪುರುಷರೆಲ್ಲರಿಗೂ ಸಾಧಿಸಬಹುದು, ಏನ್ ದೊಡ್ಡದಲ್ಲ. ನಿಮ್ಮ ಮೇಲಿಟ್ಟಂತ ಪ್ರೀತಿಯನ್ನು ತೆಗೆದು ಗುರುವಿನ ಹತ್ರ ದೇವತೆ ಹತ್ರ ಇಟ್ರಿ ಅಂದ್ರ ಅದೇ ಭಕ್ತಿ ಅಂತ ಹೇಳಿಸ್ಕೊಳ್ತದ. ಅದು ಭಕ್ತಿ ಪರಿಪಕ್ವ ಆಯಿತು ಅಂದ್ರ ಮುಂದೆ ಅದರಿಂದ ಅಂತಃಶುದ್ಧಿಯಾಗಿ ಜ್ಞಾನೋದಯವಾಗಿ ಅದರಿಂದ ಮುಕ್ತಿನೂ ಆಗ್ತದ ಅಂತ ತಿಳ್ಕೊಂಡು ಅನೇಕ ಪದ್ಯಗಳಲ್ಲಿ ಶ್ರೀಮನ್ ನಿಜಗುಣರು ಅದ್ಭುತವಾದಂಥ ತಮ್ಮ ಸಾಹಿತ್ಯವನ್ನು ನಿರೂಪಣೆ ಮಾಡಿದ್ದಾರೆ. ಹಾಗೆ ನೀವು ಏನು ಮಾಡಬೇಡ್ರಿ ಅಂದ್ರೆ ಭಕ್ತಿ ಮಾಡೋದಂದ್ಗಳನ್ನೇ ಏನು ಸುಮ್ಮನೆ ಅದು ಇದು ಹಚ್ಕೊಳ್ಳೋದು ಮಾಡೋದು, ಏನು ನೈವೇದ್ಯ ಒಯ್ಯೋದು, ಏನಾರ ಮಾಡ್ರಿ, ಒಟ್ಟು ಮನಸ್ಸಿನೊಳಗೆ ಕಪಟ್ಟಿಟ್ಕೋಬೇಡ್ರಿ. ನಿಮ್ಗೊಂದು ಮಾತು ಹೇಳ್ತೀನಿ ನಾ, ನಿರಾಳ ಹೃದಯದಿಂದ ಮಾಡ್ರಿ, ನಿಮ್ಗೆ ಫಲ ನೀಡ್ತದೆ. ಮತ್ತು ಒಂದು 5 ಪೈಸೆ ಒಯ್ದುದು 50,000 ದೇವ್ರಿಗೆ ಕೇಳೋದು ಅಂದ್ರೆ ಅವೇನು ಬ್ಯಾಂಕ್ ಮ್ಯಾನೇಜರ್ ಮಾಡಿರಿ, ಇದಕ್ಕೆ ಭಕ್ತಿ ತಿಳ್ಕೊಂಡ್ರ ಮಂದಿ. ಅವ ಹತ್ತಿ ಕಟ್ಟಿಗೆ ಅಂತ ಅటు ಉದ್ಬತ್ತಿ ತರೋದು, ನನ್ನ ಮಗಿಗೆ MBBS seat ಸಿಗ್ಬೇಕು, ಸಿಗ್ತದ. ಮೊನ್ನೆ ನಾ ಹಿರ್ಗುಡ್ದು ಎಲ್ಲ ಹೋಗಿದ್ದೆ, ಕೊಡವರ್ಲ ಕಾಲ್ ಮತ್ತ ಅಲ್ಲಿ ನಮ್ಮ ಮಠ ಅದ, ಗುಡ್ಡದಾಗ ಒಂದೈತಿ, ಕೆಳಗೆ ಉಗುರುದಾಗ ಒಂದೈತಿ. ನನ್ನ ಮಗ್ಗಲ್ದಾಗ ಒಬ್ಬ ಹೆಣ್ಮಗ ನಿಂತಾಳ, ಆಕಿ ಅಂತಾಳ, ಎಷ್ಟು ಚಂದ ಬೇಡ್ಕೊಳಕತ್ತಾಳ ಆಕಿ. ಯವ್ವ ನಾನು 10 ಲಕ್ಷ ಬಂಪರ್ ಬಹುಮಾನ ಲಾಟ್ರಿ ಟಿಕೆಟ್ ತೊಗೊಂಡಿನಿ, A to Z ವಸ್ತು ನಂಬರ್ ಹತ್ತಿದು 10 ಲಕ್ಷ ಬಂಪರ್ ಬಹುಮಾನ ಅಂದ್ರೆ ನಿನಗೊಂದು ಜಂಪರ್ ಪೀಸ್ ಕೊಡ್ತಾಳ. ಆಕಿ ಎಲ್ಲವೇನು ಧಾರವಾಡ ಹುಚ್ಚರ ಆಸ್ಪತ್ರೆ ತಪ್ಪಿಸ್ಕೊಂಡು ಬಂದಾಳ, ನಿನಗೆ 2 ರೂಪಾಯಿ ಜಂಪರ್ ಪೀಸ್ ತೊಗೊಂಡು 10 ಲಕ್ಷ ಕೊಡ್ಬೇಕತ್ತ. ಹಿಂಗೆ ದೇವ್ರಿಗೆ ಮಳ್ಳು ಮಾಡಕ್ಕೆ ಹೋಗ್ಬೇಡ್ರಿ, ಇದು ಭಕ್ತಿ ಅಲ್ಲ, ನಿಮ್ಮ ಹೆಣ ಎತ್ಕೊಂಡು. ಏನ್ ಹೇಳ್ರಿ ಅಂತ ಕೇಳಿದ್ರೆ, ನಿಮ್ಮ ಮ್ಯಾಲ ಪ್ರೇಮ ಎಷ್ಟು ಇಟ್ಟಿರಿ ಅಷ್ಟು ಇಡ್ರಿ, ಅದೇ ಭಕ್ತಿ. ನೀವೇನು ಕೊಡೋದು ಬೇಡ, ತಗೊಳ್ಳೋದು ಬೇಡ. ಏನ್ ನಿಮ್ಮಿಂದ ಏನಾದ್ರು ನಿತ್ಯ ತೃಪ್ತನಿಗೆ ಏನ್ ನೈವೇದ್ಯ ಹಿಡಿತೀರಿ? ಬೆಟ್ಟಕ್ಕೆ ಚಳಿ ಆದ್ರೆ ಏನ್ ಉಡಿಸ್ತೀರಿ? ಅವ ದಿಗಂಬರ ಅದಾನ, ಚಿದಂಬರ ಅದಾನವ, ಚಿತ್ತೇ ಅವನಿಗೆ ಅಂಬರ ಅದ. ನೀವೇನು ಬಟ್ಟಿ ತರ್ತೀರಿ? ದೇವ್ರಿಗೆ ಬಟ್ಟಿ ತರ್ತಾರ ನೋಡ್ಬೇಕು ಇವ್ರು. ಅಯ್ಯಯ್ಯೋ, ಲಗ್ಗುಣ ಸಂತ್ಯಾಗಿ 50,000 ಮಡಿ ಎಲ್ಲರದು ಮಾಡಿ ಆಗ ದೇವ್ರ ಬಟ್ಟೆ ಎತ್ ನೋಡೋದು, ಲಿಂಗದ ವಸ್ತ್ರತ್ತ ಮೊಸರು ಸೋಸಂಥದ್ದು. ಎಷ್ಟು ಶಾಣೆ ಅದು ದೇವ್ರು ಎಷ್ಟು ಹುಚ್ಚಿರ್ಬೇಕಾದ್ರೆ ಹೆಣ ಎತ್ತಲಿ. ನನ್ನ ಕೈಯಾಗ ಸಿಕ್ಕರೆ ನಾರೇ ಉಪದೇಶ ಮಾಡ್ತಿದ್ದೆ. ಅದಕ್ಕೆ 50,000 ಮಡಿ ಹಾಕಿ ಕೊಟ್ಟು ಇಂಥದ್ದು ತೊಳಕ್ ನಿನಗೇನು ಬ್ಯಾನಿ ಬಂದದು ದೇವ್ರತ್ ಕೇಳ್ತಿದ್ದೇನಾ? ಇವೆಲ್ಲ ಏನಂತ ಕೇಳಿದ್ರೆ ಸುಮ್ಮನೆ ಡಾಂಬಿಕವಾದಂಥವು. ನಿಮ್ಮ ಮನಸ್ಸಿನ ಪ್ರೇಮವನ್ನು ಅದರ ಮೇಲೆ ಇಟ್ಬಿಡ್ರಿ ಸಾಕು, ಅದುವೇ ಪರಮಾತ್ಮನ ಪೂಜೆ. ಪ್ರೇಮವೇ ಪರಮಾತ್ಮನ ಪೂಜೆ, ಆ ಪ್ರೇಮವೇ ದೇವರು ಅಂತ ಇದನ್ನ ನೀವು ಮಾಡ್ತಾ ಹೋದ್ರಿ ಅಂದ್ರೆ ಅದು ಬೆಳೆದು ಮುಂದೆ ಅಂತಃಶುದ್ಧಿಯಾಗಿ ಜ್ಞಾನ ಆಗಿ ಅಂತ ಯಾವ ಜ್ಞಾನದಲ್ಲಿರ್ತಕ್ಕಂಥ ಜ್ಞಾನೋತ್ಕರ್ಷ ಮುಕ್ತಿನೂ ನಿನಗೆ ಇಲ್ಲೇ ಆಗ್ಬೋದು. ಯಾಕೆ? ಶ್ರೀ ಗುರು ವಚನೋಪದೇಶವನ್ನು ಆಲಿದ 15 ವರ್ಷಕ್ಕೆ ಮುಕ್ತಿ ಕಾಣಂತ ಬರೆದ್ರು. ಏನ್ ಅಂದಾರ ಅಲ್ಲಿ? ಆಗಳ್ಳ ಹೌದು ಅಂದಾರ. ಹಾಗೆ ಸೂರ್ಯನ ಸಮಕಾಲದಲ್ಲಿ ಕತ್ತಲೆಯು ಹರಿದು ಹೋಗುವಂತೆ ಗುರುವಿನ ಉಪದೇಶ ಕಿವಿಗೆ ಬೀಳುದ್ರೊಳಗನೆ ಆಗ್ತದಂತ. ಇದಕ್ಕೆ ಸಾಕ್ಷಿ ಜನಕ ಮಹಾರಾಜ. ನಿಜಗುಣರ ಈ ಮೊದಲನೇ ಪದ್ಯದ ಈ ನುಡಿಗೆ ಸಾಕ್ಷಿ ಯಾರು ಅಂತ ಕೇಳಿದ್ರೆ ಜನಕ ಮಹಾರಾಜ. ಅಷ್ಟಾವಕ್ರ ಬಂದು ತತ್ವಮಸಿ ಅನ್ನೋದ್ರಾಗ ಕುದುರೆ ಮ್ಯಾಲೆ ಹತ್ತಿ ಒಂದು ರಿಕಿಪ್ ಕಾಲ ಹಾಕಿ ಇನ್ನೊಂದು ಹಿಂಗ್ ಹಿಡಿದಿದ್ರತ್ತ ಸಮಾಧಿ ಹತ್ತಿ ಬಿಡ್ತ ಅವ್ರಿಗೆ.
ಅದು ನಿನ್ನ ಕೈಯೊಳಗದ. ನೀ ಈಗೂ ಆಗ್ಬೋದು, 10 ವರ್ಷಗೂ ಆಗ್ಬೋದು, ಯಾವಾಗ ಬಿಡ್ತಿ ಯಾವಾಗ ಅಂದಂಗ. ಇಂಥ ಯಾವ ಅದ್ಭುತ ಸಾಹಿತ್ಯವನ್ನ ಕೊಡುಗೆ ಮಾಡಿದಂಥ ಈ ಯಾವ ಕೀರ್ತಿ ಯಾರ್ದು ಅಂತ ಕೇಳಿದರೆ ಶ್ರೀಮನ್ ನಿಜಗುಣ ಶಿವಯೋಗಿಗಳದು. ಹಾಗೆ ಇವತ್ತ ಭಕ್ತಿಯಲ್ಲಿ ಅನೇಕ ಪ್ರಕಾರ ಬರ್ಕೊಂಡು ಬಂದಾರ ಅವರು. ನೀತಿ ಕ್ರಿಯಾದಲ್ಲಿ, ಪರಮಾನುಭವ ಬೋಧೆಯಲ್ಲಿ, ವೈರಾಗ್ಯ, ಜ್ಞಾನ, ಭಕ್ತಿ ಇದರ ಗ್ರಂಥ ತುಂಬ ಅವು ಎಲ್ಲಿ ಅಂತ ಕೇಳಿದ್ರೆ ಅನೇಕ ಸಂಸ್ಕೃತ ಕಡೆ ಹೇಳಿದ್ದನ್ನೇ ಹೇಗೆ ಜೇನು ಹುಳ ಮಕರಂದವನ್ನು ಹೀರಿ ಜೇನು ಕಟ್ಟುತ್ತದೋ ಹಾಗೆ ಶ್ರೀಮನ್ರ ನಿಜಗುಣರ ಗ್ರಂಥ ಅಂತಂದ್ರೆ ಸಮಸ್ತ ಸಂಸ್ಕೃತದ ಸಾರ, ಇಡೀ ಸಂಸ್ಕೃತನೇ ಅದು ಗ್ರಂಥ. ಅಂಥ ಪವಿತ್ರವಾದಂಥ ಗ್ರಂಥವನ್ನ ಬರೇ ನಾವು ನೋಡಿದ್ರೆ ಸಾಕು, ಮುಟ್ಟಿದ್ರೆ ಸಾಕು, ಇವತ್ತ ಜ್ಞಾನೋದಯ ಆಗ್ತಕ್ಕಂಥದ್ದು. ಅಂಥ ನಿಜಗುಣರ ಜಯಂತಿಯನ್ನ ಇವತ್ತಿನ ದಿವಸ ನಮ್ಮ ಬಸವರಾಜ್ ಅವರು ನನಗೆ ಭಾಳ ಕಡೆ ಅವರು ಭೇಟಿ ಆಗ್ತಿದ್ರು. ಅದು ನಿಷ್ಠೆ ಅಂತ ಪ್ರೀತಿ ಬರೋದಷ್ಟು ಸುಲಭ ಅಲ್ರಿ. ಈಗ ಭಾಳ ಮಂದಿ ಏನೇನೋ ಎದ್ರ ಮೇಲೆ ಏನೋ ಮಾಡ್ತಾರ. ಇವತ್ತ ನಿಜಗುಣರ ಕೊಡುಗೆ ಅತಿ ಅಪಾರವಾದದ್ದೆಂದು ಅದನ್ನು ತಿಳ್ಕೊಂಡು ಅವರೆಲ್ಲ ಪದ್ಯಗಳನ್ನು ಕೇಳ್ಬೇಕು. ನಾ 2-3-4 ಸಲ ಒಮ್ಮೆ ಭಗೀರಥ ಜಯಂತಿ ಕೂಡಿದ್ದೀವಿ ಇಬ್ಬರು ಇಲ್ಲಿ ನಾಗನೂರಾಗ. ಆಮೇಲೆ 4-5 ಕಡೆ ಅವರು ಬರ್ತಿದ್ರು. ಈಗ ಅವ್ರು ಹಾಡಾಡ್ತಾ ಏನು ಮಾಡಕತ್ತಾರ ಅಂದ್ರೆ ಅವರು ಪ್ರವಚನ ಮಾಡಕತ್ತಾರ ಈಗ ಮಸ್ತ್ನಾಗಿ. ನಮ್ಮ ಎಲ್ಲ ರೆಕಾರ್ಡ್ ಬ್ರೇಕ್ ಆದವು ಈಗ. ಅಷ್ಟು ಅದರ ಮೇಲೆ ಪ್ರೇಮ. ಅದಕ್ಕೆ ಈಗ ಮನುಷ್ಯ ಹೆಂಗದು ಮುಂದೆ ಬರ್ಲಿಕ್ಕೆ ಏನು ಕಾರಣ ಅಂತ ಕೇಳಿದರೆ ಸಾಧನೆ ಭಾಳ ಮುಖ್ಯ. ಆ ಸಾಧನೆಯಿಂದ ಮನುಷ್ಯ ಸಾಧ್ಯ ವಸ್ತುವನ್ನು ಪಡೆಯುವುದರಲ್ಲಿ ಎರಡು ಮಾತಿಲ್ಲ. ಅದಕ್ಕಾಗಿ ನಿಜಗುಣರ ಜಯಂತಿ ನಾವು ಮಾಡ್ತೀವ್ರಿ, ಬರ್ಬೇಕಂದ್ರು ಮತ್ತು 19ನೇ ತಾರೀಕಿಗೆ ಮುಗಿತಲ್ರಿ, 2-3 ಕಡೆ ಮುಗಿಸಿದೇವೆ ಅಂದೀವಿ. ನಾವು ಸ್ವಲ್ಪ ಲೇಟಾಗಿ ನಮ್ಮೆಲ್ಲ ಈ ಪ್ರತಿಷ್ಠಾನದವರು ವಿಚಾರ ಮಾಡಿ ಅದನ್ನು ಒಂದು ಟೈಮ್ ಕೊಡ್ತೀವಿ ಅಂತಂದರು. ಇವತ್ತಿಂಥ ಅದ್ಭುತವಾದಂಥ ಕಾರ್ಯಕ್ರಮ ಇದು. ಯಾಕಂದ್ರೆ ನೀವು ಏನೇ ಮಾಡ್ರಿ, ಆ ಗರಗದ ಮಡಿವಾಳೇಶ್ವರರು ನಿಜಗುಣ ಗ್ರಂಥ ಸಿಕ್ಕ ಕೂಡಲೇ ಅದನ್ನು ತೆಗೆದು ನೋಡಿ ಕಣ್ಣಾಗ ನೀರು ತೆಗೆದ್ರಂತವ್ರು. ನಿಜಗುಣ, ನಾ ಕಾಶಿಗೆ ಹೋಗು ಪೂರ್ವದಲ್ಲಿ ನೀ ಸಿಕ್ಕಿದ್ದಿ ಅಂತಂದ್ರೆ ಕಾಶಿಗೆ ಹೋಗಿ ಕಷ್ಟ ಪಡೀತಿದ್ದಿಲ್ಲಪ್ಪ ಅಂತ ಅದನ್ನು ತಲೆ ಮೇಲೆ ಇಟ್ಟುಕೊಂಡು ನಾಟ್ಯ ಮಾಡಿದ್ರಂತ ಗರಗದ ಮಡಿವಾಳೇಶ್ವರರು, ಮಹಾಪಂಡಿತರದು. ಅಂಥ ಪದ್ಯಗಳನ್ನು ಇವತ್ತ ರಾಗದಲ್ಲಿ ಜೋಡಿಸಿ ಭಾಳಷ್ಟು ಜನ ಕಡಿಮೆ ಅದನ್ನು ಹಾಡೋರು. ಅಂಥದ್ರಲ್ಲಿ ಬಸವರಾಜರು ಒಬ್ಬರು ಅಷ್ಟು ಅದರ ಮೇಲೆ ನಿಷ್ಠೆ ಇಟ್ಟು ಇವತ್ತಿನ ದಿವಸ ಅಂತ ಜಯಂತಿಯನ್ನು ಎಷ್ಟು ಮಾಡಬೇಕಾಗಿತ್ತು ಅಂದ್ರೆ ಅಷ್ಟು ಸುಲಭದ ಮಾತಲ್ಲ. ತಾವು ಕೂಡ ಅದಕ್ಕೆ ಸಾಕಷ್ಟು ಜನ ಪ್ರೋತ್ಸಾಹಿಸಿದಿರಿ. ಈ ಸದ್ಬುದ್ಧಿ ಸದಾ ಕಾಲ ಪ್ರವಾಹ ರೂಪದಿಂದ ತಮ್ಮಲ್ಲಿ ಹರಿಯುವಂತೆ ಆ ಗುರುಗಳು ಕಾಪಾಡಲಿ ಅಂತ ಹೇಳಿ, ಕರುಣಿಸಲಿ ಅಂತೇಳಿ ನನ್ನ ವಾಣಿ ವಿರಾಮ ಮಾಡ್ತಾ ಇದ್ದೇನೆ. ಹರಿಯುವಂಥದ್ದು ಸತ್.
ಸುದೀರ್ಘವಾಗಿ ನಮಗೆಲ್ಲ ಮನ ತನಿವಂತೆ ಉಪದೇಶವನ್ನು ಮಾಡಿರ್ತಕ್ಕಂಥ ವಿದ್ಯಾವಾಚಸ್ಪತಿಗಳು, ವಿದ್ಯಾಮೂರ್ತಿಗಳೇ. ಎರಡೆರಡು ತಾಸು ಮಾತಾಡಿದ್ರು ಸಾಕಾಗಂಗಿಲ್ಲ, ಸಾಕಾಗಂಗಿಲ್ಲ. ಅದಕ್ಕೆ ಉದಾಹರಣೆ ಏನಂತಂದ್ರೆ, ಇವತ್ತು ನೀವೆಲ್ಲ ಬಹುತೇಕ ಹಸಿವಿನ ಅನುಭವನೇ ಈಗಿಲ್ಲ ನಿಮ್ಗ.
ಮನಿಯೊಳಗ ಯಾರು ನಾಷ್ಟ ಮಾಡಿ ಬಂದಿರೋ ಇಲ್ಲೋ ಗೊತ್ತಿಲ್ಲ, ಊಟ ಮಾಡಿ ಬಂದಿರೋ ಗೊತ್ತಿಲ್ಲ. ನಾವು ನಾಷ್ಟಾನೂ ಮಾಡಿವಲ್ರಿ, ಪ್ರಸಾದನೂ ಮಾಡಿವು. ಆದ್ರೆ ಅಪ್ಪಾಜಿಯವರು ಬೇಗನೆ ಬಂದಿದ್ದರಿಂದ ನಾವೆಲ್ಲರೂ ಕಾರ್ಯಕ್ರಮದಲ್ಲಿ ತೊಡಗಿಬಿಟ್ಟಿವಿ. ಆದ್ರೆ ಏನು ಸಂತೋಷ ಅಂತಂದ್ರೆ ಇವತ್ತು ಅಪ್ಪ ಅವರ ದರ್ಶನ ಆತು. ಅಪ್ಪ ಅವರ ಮಾತುಗಳು ನಮ್ಮ ಹಸಿವನ್ನು ಮರಿಸ್ತಿ, ಹಸಿವು ಮರಿತು, ಹಸ್ದಿಲ್ಲ ಯಾರಿಗಿ, ಹಸುನ ಆಗಿಲ್ಲ, ಬಹುತೇಕ ಉಂಡದ್ದು ತೃಪ್ತಿ ಹಂಗ ಅನಿಸ್ತಿ. ಅಂತವರು ದಯಮಾಡಿಸಿ ನಮ್ಮೂರಿಗೆ ಬಂದು ಇವತ್ತು ನಮ್ಮನ್ನೆಲ್ಲ ಆನಂದದಲ್ಲಿ ತೀರಿಸಿರ್ತಕ್ಕಂಥ ಅಪ್ಪ ಅವರಿಗೆ ನಾನು ಸಾಷ್ಟಾಂಗ ಪ್ರಣಾಮ ಹೇಳ್ತಾ ನಿಮ್ಮನ್ನ ಇನ್ನೊಂದು ಮಾತನ್ನ ಹೇಳ್ತೀನಿ. ಹೇಳಿನ್ಲ, ನಮ್ಮ ಗದಗದಲ್ಲಿ ಅಭ್ಯಾಸ ಮಾಡಿರ್ತಕ್ಕಂಥವ್ರು ಮಹಾಲಿಂಗ ಶಾಸ್ತ್ರಿಗಳಂತೇಳಿ ಅದ್ಭುತವಾಗಿರ್ತಕ್ಕಂಥ ಕೀರ್ತನವನ್ನು ಮಾಡ್ತಾರೆ. ನೀವು ಕ್ಯಾಸೆಟ್ನಲ್ಲಿ ಅಬ್ಬಾಯಿ ನಾಯ್ಡು ಅಂತೇಳಿ, ಅಬ್ಬಾಯಿ ನಾಯ್ಡು ಅಂತೇಳಿ ಕೇಳಿರ್ಬೇಕು. ಬಹಳ ದೊಡ್ಡ ಕಲಾವಿದರು, ದೊಡ್ಡ ಸಂಗೀತಗಾರರು. ಅದನ್ನೇ ಬಹುತೇ ಅವರು ಅನುಸರಿಸಿ ಅದೇ ತೆರನಾಗಿ ಅಬ್ಬಯ್ಯ ನಾಯ್ಡುನ ಬಂದು ಇಲ್ಲಿ ಹೇಳಕತ್ತೇನೇನೋ ಅನ್ನುವ ಮಟ್ಟಕ್ಕೆ ಕೀರ್ತನೆಯನ್ ಮಾಡ್ತಾರೆ. ಅವರ ಕೀರ್ತನೆಯನ್ನು ನೀವು ಕಳ್ಕೋಬೇಡ್ರಿ. ಯಾಕಂದ್ರೆ ಈಗ ನಮ್ಮ ನಾಡಿನಲ್ಲಿ ಕೀರ್ತನಕಾರರ ಕೊರತೆ ಇದೆ, ಕೀರ್ತನಕಾರರ ಬಹಳ ಕೊರತೆ ಐತ್ರಿ. ಏನ್ರಿ ಮಾಡ್ತಾರೆ, ಕೆಲವೊಬ್ರು ಹೆಂಗೆಂಗೋ ಮಾಡ್ತಾರೋ, ಕೀರ್ತನೆ ಅಂತದ ಅನಿಸೋದೇನೇ ಇಲ್ಲ. ಹಾಗೆ ಇವತ್ತು ಅಪರೂಪದ ಆ ಕೀರ್ತನಕಾರರಲ್ಲಿ ಒಬ್ರು ಯಾರಪ್ಪ ಅಂತಂದ್ರೆ ಆ ಮಹಾಲಿಂಗ ಶಾಸ್ತ್ರಿಗಳು. ಅವರ ಕೀರ್ತನೆ ನಡೆಸ್ತಾರೆ. ಈಗ ಅಪ್ಪ ಅವರು, ಯಾಕಂದ್ರೆ ನಾನು ಪೂರ್ವದಲ್ಲಿ ನಾವು ನಿತ್ಯಾನಂದ ಅಪ್ಪ ಅವರಿಗೆ.